ಏ ಹಾಯ್ ಹಲೋ ನಮಸ್ಕಾರ, ಏನ್ ಗುರು ಸಮಾಚಾರ? ಸೊ ಎಲ್ಲರೂ ಆರಾಮ್ ಅಂತ ಅನ್ಕೊಳ್ತಾ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಸ್, ತಮ್ನೇಲ್ ನೋಡಿರೋರ್ಗೆ ಆಲ್ರೆಡಿ ಗೊತ್ತಾಗೋಗಿರುತ್ತೆ ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಹೌದು, ಬಿಗ್ ಬಾಸ್ ಸೀಸನ್ 11ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಬಿಗ್ ಬಾಸ್ ಸೀಸನ್ 11 ಇನ್ನೊಂದು ಕೆಲವೇ ದಿನಗಳಲ್ಲಿ ಶುರುವಾಗುವ ಸಾಧ್ಯತೆಗಳಿದೆ. ಸೊ ಬಿಗ್ ಬಾಸ್ 11ರ ಬಗ್ಗೆ ಒಂದು ಏನ್ ಸುದೀಪ್ ಸರ್ ನಿನ್ನೆ ಒಂದು ಬರ್ತ್ಡೇ ಇತ್ತು. ಆ ಸುದೀಪ್ ಸರ್ ಬರ್ತ್ಡೇ ಟೈಮಲ್ಲಿ ಒಂದು ಪ್ರೋಮೋ ರಿಲೀಸ್ ಮಾಡಿರ್ತಾರೆ. ಸೊ ಅಲ್ಲೂ ಗ್ಯಾರಂಟಿ. ಸೊ ಈ ತಿಂಗಳಲ್ಲಿ ಬಿಗ್ ಬಾಸ್ ಈ ತಿಂಗಳಲ್ಲಿ ಅಥವಾ ಬರೋ ತಿಂಗಳ ಒಳಗಡೆ ಶುರು ಮಾಡಬಹುದು. ಮೇ ಬಿ ಕಂಟೆಸ್ಟೆಂಟ್ಗಳ ಸೆಲೆಕ್ಷನ್ಸ್ಗಳು ನಡೀತಾ ಇದೆ. ಸೊ ಯಾವೆಲ್ಲ ಕಂಟೆಸ್ಟೆಂಟ್ಗಳು ಇದ್ದಾರೆ ಇಲ್ಲ ಅನ್ನೋದು ಮುಂದಿನ ವಿಡಿಯೋಗಳಲ್ಲಿ ತಿಳ್ಕೊಳ್ಳೋಣ. ಸೊ ಈ ಒಂದು ವಿಡಿಯೋದಲ್ಲಿ ಏನಪ್ಪ ವಿಷಯ ಅಂತ ಅಂದ್ರೆ, ಮೊನ್ನೆ ಒಂದು ಸುದೀಪ್ ಸರ್ ಅವರ ಒಂದು ಇಂಟರ್ವ್ಯೂ ಇರುತ್ತೆ, ಏನು ಪ್ರೆಸ್ ಮೀಟ್ ಇರುತ್ತೆ. ಆ ಪ್ರೆಸ್ ಮೀಟ್ ಟೈಮಲ್ಲಿ ಸುದೀಪ್ ಸರ್ ಒಂದಷ್ಟು ವಿಷಯಗಳನ್ನ ಹಂಚ್ಕೊಳ್ತಾರೆ. ಹಾಗೆ ಅದೇ ರೀತಿಯಲ್ಲಿ ಬಿಗ್ ಬಾಸ್ ಬಗ್ಗೆ ಸಹ ವಿಷಯಗಳಿರುತ್ತೆ. ಬಿಗ್ ಬಾಸ್ಗೋಸ್ಕರ ಎಷ್ಟೊಂದೆಲ್ಲ ಕಷ್ಟ ಪಡ್ತಾ ಇದ್ದೀನಿ, ಮ್ಯಾಕ್ಸ್ ಟೈಮಲ್ಲಿ ಲೈಕ್ 100 ಡೇಸ್ ನಾನು ಸ್ಪೆಂಡ್ ಮಾಡಿದ್ದೀನಿ. ಆ 100 ಡೇಸ್ ಅಲ್ಲಿ ಬಿಗ್ ಬಾಸ್ಗೆ ಅಲ್ಲಿಂದ ಬರುವಂಥದ್ದು ಇರ್ಬೋದು, ಬಂದು ಎಲ್ಲ ವಿಡಿಯೋಸ್ಗಳನ್ನ ನೋಡಿ ಸ್ಟೇಜ್ ಮೇಲೆ ನಿಂತು ಅದ್ರ ಬಗ್ಗೆ ಮಾತಾಡೋದಿರುವಂಥದ್ದು, ಕ್ಲಾಸ್ಗಳು ತಗೊಳ್ಳುವಂಥದ್ದು ಇರ್ಬೋದು. ಸೊ ಹೀಗೆ ಒಂದಷ್ಟು ವಿಷಯದ ಬಗ್ಗೆ ಮಾತಾಡಿ
ಬಿಗ್ ಬಾಸ್ ಅಲ್ಲಿ ನಾನು 10 ವರ್ಷ ನಾನು ನನ್ನ ಲೈಫಲ್ಲಿ ನಾನು ಬಿಗ್ ಬಾಸಿಗೋಸ್ಕರ ಡೆಡಿಕೇಟ್ ಮಾಡಿದ್ದೀನಿ. And when I say this, I mean it. See, sometimes we need to move on. ಆ ಒಂದು ಡಿಸ್ಕಷನ್ ಅಲ್ಲಿ we definitely did have a chat with Bigg Boss. Not because ನನಗೆ ಮಾಡಕ್ಕೆ ಇಂಟ್ರೆಸ್ಟ್ ಇಲ್ಲ, ಅವ್ರಿಗೆ ನಾನು ಬೇಡ. Those controversies and whatever things, I think ifs and buts ನಿಮಗೆ ಬಿಗ್ ಬಾಸ್ ಪ್ರೆಸ್ ಮೀಟ್ ಆದಾಗ ಅವರೇ ಹೇಳ್ಬೋದು.
ಒಂದಷ್ಟು ಕಷ್ಟಗಳ ಬಗ್ಗೆ ಹೇಳ್ಕೊಂಡಿದ್ದಾರೆ. ಕಷ್ಟನೂ ಇದೆ ಇಷ್ಟನೂ ಇದೆ ಅಂತಾನೂ ಹೇಳ್ತಾರೆ. ಯಾವುದಕ್ಕೆ ಸರಿಯಾಗಿ ನ್ಯಾಯ ಒದಗಿಸ್ಬೇಕು, ಶೋಗೆ, ಸಿನಿಮಾಗೆ ಅಥವಾ ನನಗ್ ನಾನೇ. ಸೊ ಈ ತರ ಒಂದಷ್ಟು ಮಾತುಗಳನ್ನೆಲ್ಲ ಆಡಿದ್ದಾರೆ. ಅಂಡ್ ಹೋಸ್ಟ್ ಬಗ್ಗೆನೂ ಚೇಂಜಸ್ ಇದ್ರೆ ಇರ್ಬೋದು, ಇಲ್ಲ ಅಂದ್ರೆ ಕ್ಲಾರಿಟಿ ಇಲ್ಲ ಅದರಲ್ಲಿ, ಗೊತ್ತಿಲ್ಲ, ನೋಡಬೇಕು. ಯಾಕಂದ್ರೆ ನಿನ್ನೆ ಒಂದು ರಿಲೀಸ್ ಮಾಡಿರೋ ಪ್ರೋಮೋದಲ್ಲಿ ಸುದೀಪ್ ಸರ್ ಅವರ ಒಂದು ಹ್ಯಾಶ್ ಟ್ಯಾಗ್ ಇದೆ. So may be Sudeep sir ಇದ್ರೆ ಇರಬಹುದು ಅಂತ ಅನ್ಸುತ್ತೆ. ಒಂದ್ ವೇಳೆ ಇಲ್ಲ ಅಂತ ಅಂದ್ರೆ ಸುದೀಪ್ ಸರ್ ಬದಲು ಯಾರು ಆಗ್ತಾರೆ ಈ ಸರಿಯ ಬಿಗ್ ಬಾಸ್ 11ರ ಹೋಸ್ಟ್ ಅಂತ ಹೇಳಿ. ಯಾಕಂದ್ರೆ ಈ ಒಂದು ಬಿಗ್ ಬಾಸ್ 2013ರಿಂದ ಶುರುವಾಗಿ ಇಲ್ಲಿವರೆಗೂ ಸೀಸನ್ ಏನೊಂದು ಬಿಗ್ ಬಾಸ್ 10ರವರೆಗೂ ಸುದೀಪ್ ಸರೇ ಎಲ್ಲಾ ಶೋಗಳನ್ನ ನಡ್ಸ್ಕೊಂಡು ಬಂದಿದ್ದಾರೆ, ಇನ್ಕ್ಲೂಡಿಂಗ್ ಒಂದು OTT ಸೇರಿ. ನೋಡ್ಬೇಕು, ಒಂದ್ ವೇಳೆ ಸುದೀಪ್ ಸರ್ ಇಲ್ಲ ಅಂತ ಅಂದ್ರೆ ಈ ಸರಿಯ ಬಿಗ್ ಬಾಸ್ 11 ಸೀಸನ್ ಯಾರು ನಡ್ಸ್ಕೊಡ್ತಾರೆ, ಏನೊಂದು ಸುದೀಪ್ ಸರ್ ಗತ್ತು ಗಾಂಭೀರ್ಯ ಏನಿರುತ್ತೆ, ಶನಿವಾರ ಭಾನುವಾರ ಬಂದ್ರೆ ಕ್ಲಾಸ್ ತಗೊಳ್ಳುವಂಥದ್ದು ಇರ್ಬೋದು, ಮಜಾ ಮಾಡುವಂಥದ್ದು ಇರ್ಬೋದು, ಕೀಟ್ಲೆ ಮಾಡುವಂಥದ್ದು ಇರ್ಬೋದು. ಸೊ ಇವೆಲ್ಲ ಒಂದಷ್ಟು ವಿಷಯಗಳು ನಮ್ಗೆ ಇಷ್ಟ ಆಗುತ್ತೆ ಅಂದ್ರೆ ಜನರಿಗೆ. ಯಾಕಂದ್ರೆ ಸುದೀಪ್ ಸರ್ನ ಈ ಒಂದು 10 ಸೀಸನ್ ಇಂದ ನೋಡ್ಕೊಂಡ್ ಬಂದು ಈ ಹೊಸ ಹೋಸ್ಟ್ ಬಂದು ಅವರ ಹೋಸ್ಟ್ ನಮಗೆ ಸಾಮಾನ್ಯ ಜನರಿಗೆ ಟಿವಿ ಅಂದ್ರೆ ಬಿಗ್ ಬಾಸ್ ನೋಡೋರಿಗೆ ಇಷ್ಟ ಆಗುತ್ತಾ ಅನ್ನೋದು ಸಹ ಇಂಪಾರ್ಟೆಂಟ್ ಆಗುತ್ತೆ. ಆ ಒಂದು ಸ್ಟೇಜ್ ಮೇಲೆ ಇರುವಂತಹ ಸ್ಟ್ಯಾಂಡರ್ಡ್ನ ಹೊಸ ಹೋಸ್ಟ್ ಬಂದ್ರೆ ಮೇಂಟೈನ್ ಮಾಡ್ತಾರಾ ಅನ್ನೋದು ಸಹ ಇಂಪಾರ್ಟೆಂಟ್ ಆಗುತ್ತೆ, ನೋಡಬೇಕು. ಸೊ ಈ ಒಂದು ಬಿಗ್ ಬಾಸ್ ಸೀಸನ್ 11 ಇನ್ನೇನು ಕೆಲವು ದಿನಗಳಲ್ಲೇ ಸ್ಟಾರ್ಟ್ ಆಗ್ಬೋದು. ಹೊಸ ಹೊಸ ಕಂಟೆಸ್ಟೆಂಟ್ಗಳನ್ನ ನೋಡ್ಬೋದು ಅಂಡ್ ಹೊಸ ಒಂದಷ್ಟು ಗೇಮ್ಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. Not as ಏನು ರೆಗ್ಯುಲರ್ ಗೇಮ್ಗಳ ತರ ಇರಬಾರ್ದು. ಸೊ ಬೇರೆನೆ ಒಂಥರ ಡಿಫ್ರೆಂಟ್ ಆಗಿರ್ಬೇಕು ಅಂತ ನನಗನ್ನಿಸ್ತಾ ಇದೆ. ಅಂಡ್ ಎಸ್, ಈ ಸರಿಯ ಬಿಗ್ ಬಾಸ್ ಸೀಸನ್ 11 ತುಂಬಾನೇ ಡಿಫ್ರೆಂಟ್ ಆಗಿ ಇರಬಹುದು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ನೋಡೋಣ. ಸೊ ಇದಿಷ್ಟು ಈ ವಿಡಿಯೋದಲ್ಲಿ ಹೇಳಬೇಕು ಅಂತ ಅನ್ಕೊಂಡಿದ್ದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಈ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬಿಗ್ ಬಾಸ್ ಬಗ್ಗೆ ಹೆಚ್ಚು ಹೆಚ್ಚು ವಿಡಿಯೋಗಳು ಬರ್ತಾ ಇರುತ್ತೆ. ಹಾಗೆ ಬೇರೆ ವಿಷಯಗಳ ಬಗ್ಗೆನೂ ಇನ್ನು ಮುಂದೆ ವಿಡಿಯೋಸ್ಗಳು ಮಾಡ್ತಾ ಇರ್ತೀನಿ. ಸೊ ಒಂದಷ್ಟು ಗ್ಯಾಪ್ ಇತ್ತು, ಅದನ್ನ ಇನ್ಮೇಲಿಂದ ಫಿಲ್ ಮಾಡ್ಕೊಂಡು ಹೋಗ್ತೀನಿ. ಸೊ ರೆಗ್ಯುಲರ್ ಆಗಿ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.